ಜೂನ್ ಹದಿನೇಳರಂದು ಟ್ರಿನಿಡಾಡ್ನ ಬ್ರಿಯಾನ್ ಲಾರಾ ಸ್ಟೇಡಿಯಂನಲ್ಲಿ ನಡೀತಾ ಇರೋ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ನ ಮೂವತ್ತೊಂಬತ್ತನೇ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡ ಪಪುವಾ ನ್ಯೂಗಿನಿಯಾ ತಂಡವನ್ನ ಅತಿ ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಮಾಡಿದೆ. ಇದೇ ವೇಳೆ ಟಿ ಟ್ವೆಂಟಿ ವಿಶ್ವಕಪ್ನ ಇತಿಹಾಸದಲ್ಲಿ ನ್ಯೂಜಿಲೆಂಡ್ನ ವೇಗಿ ಲಾಕಿ ಫರ್ಗ್ಯೂಸನ್ ಬೇರ್ಯಾರೂ ಮುರಿಯಲಾಗದ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಲಾಕಿ ಫರ್ಗ್ಯೂಸನ್ ಅವರು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ತಮ್ಮ ಕೋಟಾದ ಸಂಪೂರ್ಣ ನಾಲ್ಕು ಓವರ್ಗಳನ್ನ ಮೇಡನ್ ಓವರ್ ಬೌಲ್ ಮಾಡಿದ ಮೊದಲ ಬೌಲರ್ ಅನ್ನೋ ಇತಿಹಾಸ ರಚಿಸಿದ್ದಾರೆ. ನಾಲ್ಕು ಓವರ್ಗಳಲ್ಲಿ ಒಂದೇ ಒಂದು ರನ್ ಕೊಡದೆ ಮೂರು ವಿಕೆಟ್ ಪಡೆಯುವ ಮೂಲಕ ಈ ಅದ್ಭುತ ಸಾಧನೆಯನ್ನ ಮಾಡಿದ್ದಾರೆ. ಟ್ರಿನಿಡಾಡ್ನ ತರೌಬಾದಲ್ಲಿನ ಬ್ರಿಯಾನ್ ಲಾರಾ ಕ್ರೀಡಾಂಗಣದಲ್ಲಿ lockie Ferguson ಅವರು ನ್ಯೂಜಿಲೆಂಡ್ ತಂಡದ ಕೊನೆಯ ಗ್ರೂಪ್ ಹಂತದ ಪಂದ್ಯದಲ್ಲಿ ಪಪುವಾ ನ್ಯೂಗಿನಿಯಾ ವಿರುದ್ಧ ಐತಿಹಾಸಿಕ ಸಾಧನೆಯನ್ನ ದಾಖಲಿಸಿದ್ದಾರೆ. ಇನ್ನಿಂಗ್ಸ್ನ ತಮ್ಮ ಮೊದಲ ಎಸೆತದಲ್ಲೇ lockie Ferguson ಅವರು ವಿಕೆಟ್ ಪಡೆಯುವ ಮೂಲಕ ದಾಖಲೆಯ ಸ್ಪೆಲ್ ಆರಂಭಿಸಿದ್ರು. ನಾಯಕ ಅಸಾದ್ ವಾಲಾ ಆರು ರನ್ ಗಳಿಸಿ ಆಡ್ತಾ ಇದ್ದಾಗ ಪೆವಿಲಿಯನ್ಗೆ ಕಳಿಸಿದ್ರು. lockie Ferguson ಅವರು ಚುರುಕಿನ ಬೌಲಿಂಗ್ ದಾಳಿಗೆ ಪಪುವಾ ನ್ಯೂಗಿನಿಯಾ ಬ್ಯಾಟರ್ಗಳು ರನ್ ಗಳಿಸುವುದಕ್ಕೂ ಪರದಾಡಿದ್ರು. ಟ್ರೆಂಟ್ ಬೋಲ್ಟ್, ಟಿಮ್ ಸೌತಿ ಮತ್ತು ಇಶ್ ಸೌದಿ ಕೂಡ ತಲಾ ಎರಡು ವಿಕೆಟ್ ಕಬಳಿಸಿದ್ರೆ ಮೈಕಲ್ ಸ್ಯಾಂಟ್ನರ್ ಒಂದು ವಿಕೆಟ್ ಪಡೆದ್ರು. ಪಪುವಾ ನ್ಯೂಗಿನಿಯಾ ತಂಡ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಎಪ್ಪತ್ತೆಂಟು ರನ್ಗಳಿಗೆ ಆಲ್ಔಟ್ ಆಯಿತು. ಪವರ್ ಪ್ಲೇ ನಂತರ lockie Ferguson ಮತ್ತೊಂದು ಕಡೆಯಿಂದ ದಾಳಿ ಮಾಡಿದ್ರು. ಬ್ಯಾಟರ್ಗಳಿಗೆ ಲೆಂತ್ ಬಾಲ್ ಅನ್ನ ಮುಂದುವರಿಸಿ ರನ್ ಗಳಿಸೋದಕ್ಕೆ ಪರದಾಡೋ ಹಾಗೆ ಮಾಡಿದ್ರು. ಸೆಸೆ ಬೌ ಅವರಿಗೆ ಮತ್ತೊಂದು ಮೇಡನ್ ಓವರ್ ಬೌಲಿಂಗ್ ಮಾಡಿದ್ರು. lockie Ferguson ಹನ್ನೆರಡನೇ ಓವರ್ನಲ್ಲಿ ವಾಪಸ್ಸಾದಾಗ ಮತ್ತೊಮ್ಮೆ ತಮ್ಮ ದಾಳಿಯನ್ನ ಮುಂದುವರಿಸಿದ್ರು. ಎರಡನೇ ಎಸೆತದಲ್ಲಿ ಚಾರ್ಲ್ಸ್ ಅಮಿನಿ ಅವರನ್ನ ಹದಿನೇಳು ರನ್ಗಳಿಗೆ ಔಟ್ ಮಾಡಿದ್ರು. ಇನ್ನು ನಾಲ್ಕನೇ ಓವರ್ನ ಮೂರನೇ ಎಸೆತದಲ್ಲಿ ಎರಡು ರನ್ ಗಳಿಸಲಾಯಿತು. ಆದರೆ ಅವುಗಳು ಲೆಗ್ ಬೈ ಆಗಿದ್ವು. ಹೀಗಾಗಿ ಆ ರನ್ಗಳನ್ನ lockie Ferguson ಅವರ ಅಂತಿಮ ಮೊತ್ತದಲ್ಲಿ ಸೇರಿಸಲಾಗಿಲ್ಲ. ಅಂತಿಮವಾಗಿ lockie Ferguson ಪಪುವಾ ನ್ಯೂಗಿನಿಯಾ ತಂಡದ ಚಾಡ್ ಸೋಪರ್ ಅವರನ್ನ ಒಂದು ರನ್ಗೆ ಔಟ್ ಮಾಡಿದ್ರು. ಈ ವೇಳೆ ಮೊದಲ ಬಾರಿಗೆ ನಾಲ್ಕು ಮೇಡನ್ ಓವರ್ ಬೌಲಿಂಗ್ ಮಾಡುವ ಮೂಲಕ ಟಿ ಟ್ವೆಂಟಿ ಸ್ವರೂಪದಲ್ಲಿ ಅದ್ಭುತ ಸಾಧನೆಯನ್ನ ಮಾಡಿದ್ದಾರೆ. ಕೆನಡಾದ ಸಾದ್ ಬಿನ್ ಜಾಫರ್ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ನಾಲ್ಕು ಮೇಡನ್ ಬೌಲ್ ಮಾಡಿದ ಮೊದಲ ಬೌಲರ್ ಆಗಿದ್ರೆ, lockie Ferguson ಟಿ ಟ್ವೆಂಟಿ ಇತಿಹಾಸದಲ್ಲಿ ಈ ಸಾಧನೆ ಮಾಡಿದ ಎರಡನೇ ಬೌಲರ್ ಅನ್ನಿಸ್ಕೊಂಡ್ರು.